ಗೀತಾಂಜಲಿ ಲೈಫ್ ಎಕ್ಸ್-ಪೋ ಮೀ ಅಂಡ್ ಸೊಸೈಟಿ ಎಂಬ ವಿಶೇಷ ಪ್ರದರ್ಶನ ಕಾರ್ಯಕ್ರಮ ಮಂಡ್ಯ ನಗರದ ಗೀತಾಂಜಲಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಡೆಯಿತು. ಗೀತಾಂಜಲಿ ಲೈಫ್ ಎಕ್ಸ್ಪೋಗೆ ನಗರಸಭಾ ಸದಸ್ಯ ವಿದ್ಯಾ ಮಂಜುನಾಥ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಬಿಇಟಿ ಅಧ್ಯಕ್ಷ ಡಾಕ್ಟರ್ ಬಿ ಶಿವಲಿಂಗಯ್ಯ, ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ ಜ್ಞಾನ ಹೆಚ್ಚಿಸಿದರೆ ಮುಂದಿನ ದಿನಗಳಲ್ಲಿ ದೇಶದ ಭವಿಷ್ಯದ ಕಡೆಗೆ ಗಮನ ಹರಿಸಲು ಸಾಧ್ಯವಾಗುತ್ತೆ. ದೇಶದ ಸತ್ಪ್ರಜೆಗಳಾಗಿ ದೇಶವನ್ನು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಲು ಹಾಗೂ ದೇಶದ ರಕ್ಷಣೆಗೂ ಸಹಕಾರಿಯಾಗುತ್ತೆ. ಬಹಳಷ್ಟು ವಿದ್ಯಾರ್ಥಿಗಳು ಆಸಕ್ತಿ ವಹಿಸಿ ಎಲೆಕ್ಟ್ರಾನಿಕ್ಸ್ ಹಾಗೂ IT ಬಗ್ಗೆ ಆಸಕ್ತಿ ತೋರಿಸಿ ವಿಜ್ಞಾನ ವಸ್ತು ಪ್ರದರ್ಶನ ಮಾಡಿದ್ದಾರೆ. ಮಂಡ್ಯದ ಜನ ಈಗಾಗಲೇ ಬೇಕಾದಷ್ಟು ಕಡೆ ಒಳ್ಳೆಯ ಹೆಸರನ್ನ ಹೊರ ದೇಶಗಳಲ್ಲಿ ಅವರ ಪ್ರತಿಭೆಯನ್ನು ತೋರಿಸಿದ್ದಾರೆ. ಅದೇ ರೀತಿ ಇನ್ನೂ ಹೆಚ್ಚಿನ ರೀತಿ ಮಂಡ್ಯದ ಜನ ದೇಶ ಮೆಚ್ಚುವ ಹಾಗೆ ಹೆಸರು ಮಾಡಲಿ ಅಂತ ತಿಳಿಸಿದರು.
ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಬಹಳಷ್ಟು ಆನ್ ಎಲೆಕ್ಟ್ರಾನಿಕ್ ಸೈಡ್, ಜೊತೆಗೆ ಕಂಪ್ಯೂಟರ್ ಮತ್ತು IT ಬಗ್ಗೆ ಆಸಕ್ತಿ ತೋರಿಸಿ ಭಾಳಷ್ಟು ಈ ರೋಬಾಟ್ ರೂಮನ್ನು ನೋಡಿದ್ವಿ. ಸೊ ಬಹುಶಃ ಈ ವಯಸ್ಸಿನಲ್ಲೇ ಅವರಿಗೆ ಕೋಡಿಂಗ್ ಬಗ್ಗೆ, ಕಂಪ್ಯೂಟರ್ ಬಗ್ಗೆ ಜ್ಞಾನವನ್ನು ಹೆಚ್ಚಿಸಿದ್ರೆ ಮುಂದಿನ ರೀತಿಯಲ್ಲಿ ಇನ್ನೂ ನಮ್ಮ ದೇಶದ ಭವಿಷ್ಯದ ಕಡೆಗೆ ಗಮನ ಹರಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಸತ್ಪ್ರಜೆಗಳಾಗಿ ಅವರು ನಮ್ಮ ದೇಶವನ್ನು ಉನ್ನತಿ ಸ್ಥಾನಕ್ಕೆ ತೆಗೆದುಕೊಂಡು ಹೋಗೋಕ್ಕೆ, ಜೊತೆಗೆ ರಕ್ಷಣೆಗೂ ಕೂಡ ಇವರು ನಮ್ಮ ದೇಶಕ್ಕೆ ಸಹಾಯಕರಾಗ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಮಂಡ್ಯ ಜನ ಈಗಾಗಲೇ ಬೇಕಾದಷ್ಟು ಕಡೆ ಒಳ್ಳೆಯ ಹೆಸರನ್ನು ಮಾಡಿ ಹೊರದೇಶದಲ್ಲೂ ಕೂಡ ಅವರ ಪ್ರತಿಭೆಯನ್ನು ತೋರಿಸಿದ್ದಾರೆ. ಅದೇ ರೀತಿ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಂಡ್ಯದ ಜನ, ಮಂಡ್ಯದ ಜನತೆ ಮೆಚ್ಚುವ ಹಾಗೆ, ದೇಶ ಮೆಚ್ಚುವ ಹಾಗೆ ಹಾಗೂ ಪ್ರಪಂಚದಲ್ಲಿ ಒಳ್ಳೆಯ ಹೆಸರನ್ನು ಮಾಡಲಿ ಅಂತೇಳಿ.
ಎಸ್ಬಿಇಟಿ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ವಿದ್ಯಾರ್ಥಿಗಳು ಪಾರಂಪರಿಕ ಜ್ಞಾನವನ್ನು ವಿಜ್ಞಾನದ ಹೊಸ ಆಲೋಚನೆಗಳ ಜೊತೆ ಹೊಂದಿಸಬೇಕು ಅಂತ ಗೀತಾಂಜಲಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ರೋಬೋಟಿಕ್ಸ್ ವಿಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸಲು ಕಂಪ್ಯೂಟರ್ ತರಬೇತಿ ಕೊಟ್ಟು ವಿಜ್ಞಾನದ ಬಗ್ಗೆ ಪ್ರಯೋಗಗಳ ಬಗ್ಗೆ ಪ್ರದರ್ಶನ ಏರ್ಪಡಿಸಿದ್ದಾರೆ ಅಂತ ತಿಳಿಸಿದರು. ವಿಜ್ಞಾನ ವಸ್ತು ಪ್ರದರ್ಶನದಿಂದ ಮಕ್ಕಳಿಗೆ ಹಾಗೂ ಪೋಷಕರಿಗೆ ವಿಶೇಷ ಮಾಹಿತಿ ಕೊಡಲು ಇದರಿಂದ ಅವಕಾಶವಾಗುತ್ತೆ ಅಂತ ತಿಳಿಸಿದರು.
ವಿಜ್ಞಾನದ ಬಗ್ಗೆ, ಪ್ರಯೋಗಗಳ ಬಗ್ಗೆ ಒಂದು ಪ್ರದರ್ಶನವನ್ನು ಇಟ್ಕೊಂಡಿದ್ದಾರೆ. ನಮ್ಮ ಧ್ಯೇಯವಾಕ್ಯನೇ ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನ ಜೀವನಕ್ಕೆ ಮಂಕುತಿಮ್ಮ ಅಂತ DVGರವರ ವಾಕ್ಯವನ್ನು ಧ್ಯೇಯವಾಕ್ಯವಾಗಿ ಇಟ್ಕೊಂಡಿದ್ದೀವಿ. ಹಾಗೆಯೇ ಈಗ ಬೆಂಗಳೂರು ಯೂನಿವರ್ಸಿಟಿಲೂ ಕೂಡ ಜ್ಞಾನಂ ವಿಜ್ಞಾನ ಸಹಿತಂ ಅಂತ ಇಟ್ಕೊಂಡಿದ್ದಾರೆ. ಹಾಗೆ ನಮ್ಮ ಒಂದು ಪಾರಂಪರಿಕ ಜ್ಞಾನವನ್ನು ವಿಜ್ಞಾನದ ಈ ಹೊಸ ಆಲೋಚನೆಗಳ ಜೊತೆ ಹೊಂದಿಸಬೇಕು ಅಂತ ಮಕ್ಕಳಿಗೆ ರೋಬೋಟಿಕ್ಸಲ್ಲಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ವಿಶೇಷವಾದ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಅದರ ಪ್ರಯೋಗಗಳನ್ನು ಇಲ್ಲಿ ಮಾಡಿದ್ದಾರೆ.
ಗೀತಾಂಜಲಿ ಶಾಲೆಯ ಪ್ರಾಂಶುಪಾಲರಾದ ಸರೋಜಾ ಹೆಚ್ ಮಾತನಾಡಿ, ಈ ವಿಶಿಷ್ಟ ಕಾರ್ಯಕ್ರಮವು ವಿದ್ಯಾರ್ಥಿಗಳ ಕೌಶಲ್ಯ ಮತ್ತು ಸೃಜನಶೀಲತೆಯನ್ನು ಪರಿಚಯಿಸುವ ಮೂಲಕ ಸಾಮಾಜಿಕ ಕೌಶಲ್ಯಗಳ ಮಹತ್ವವನ್ನು ಎತ್ತಿ ತೋರಿಸುತ್ತದೆ ಎಂದರು.
ಆದರೆ ಇದು it's completely a different concept. ಎಲ್ಲ ಸ್ಕೂಲ್ಸಲ್ಲೂ ಸೈನ್ಸ್ ಎಕ್ಸಿಬಿಷನ್ ಅಂತ ಮಾಡ್ತಾರೆ, ಬಟ್ ನಾವಿಲ್ಲಿ ಕಾನ್ಸೆಪ್ಟ್ ಬೇಸ್ಡ್ ಎಕ್ಸಿಬಿಷನ್ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಆ ಕಾನ್ಸೆಪ್ಟ್ ಬೇಸ್ಡಿಂದ ಏನಾಗುತ್ತೆ, ಎಲ್ಲ informations like about universities, 10th ಆದಮೇಲೆ ಮಕ್ಕಳು ಯಾವ್ಯಾವ ಸ್ಟ್ರೀಮ್ಗೆ ಹೋಗ್ಬೋದು, ಏನೇನು ಅನುಕೂಲಗಳಿದೆ, ಯಾವ್ಯಾವ ಕೋರ್ಸನ್ನು ಮಾಡ್ಬೋದು, ಇದು ಎಲ್ಲದನ್ನು ನಾವೊಂದು ಡಿಸ್ಪ್ಲೇ ಮಾಡಿ ಮಾಡೆಲ್ಸ್ ಮೂಲಕ ತೋರಿಸ್ತಿದ್ದೀವಿ. ಆ್ಯಂಡ್ ಆಲ್ಸೋ ಕೋರ್ಟ್, ನಮ್ಗೆ ಜನರಲಾಗಿ ಎಲ್ರಿಗೂ ಕೋರ್ಟ್ ಬಗ್ಗೆ ಗೊತ್ತೇ ಇರುತ್ತೆ, ಬಟ್ ಕೋರ್ಟ್ ಒಳಗೆ ಹೋಗೋದು ಹೇಗೆ, ಅಲ್ಲಿ ನಡೆಯೋ ಕೆಲಸಗಳು ಏನು, ಇದ್ರ ಬಗ್ಗೆ ಎಲ್ಲ ಒಂದು ವಿಶೇಷತೆಯನ್ನು ತೋರಿಸಿದ್ದೀವಿ. And also banking zone, bank ಅಂದ ತಕ್ಷಣ ನಾವು ಪ್ರತಿನಿತ್ಯ ಬ್ಯಾಂಕ್ ಯೂಸ್ ಮಾಡ್ತಾ ಇದ್ದೀವಿ, ಬಟ್ ಆ ಬ್ಯಾಂಕ್ ಹೇಗೆ ವರ್ಕ್ ಆಗ್ತಿದೆ, ರಿಸರ್ವ್ ಬ್ಯಾಂಕ್ ಏನು ಪಾತ್ರನ ತಗೊಳುತ್ತೆ, ಇದ್ರ ಬಗ್ಗೆ ಎಲ್ಲ ಒಂದು ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೀವಿ.
ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳ ನಿರೂಪಣಾ ಶೈಲಿ ಹಾಗೂ ನಮ್ಮ ಶಾಲೆಯ ವಿದ್ಯಾರ್ಥಿಯೇ ಸ್ವಯಂ ರೋಬೋ ಆಗಿ ರೋಬೋಟಿಕ್ಸ್ ತಂತ್ರಜ್ಞಾನದ ವಿಶ್ಲೇಷಣೆ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ಮಕ್ಕಳು ವಿವಿಧ ಕ್ಷೇತ್ರಗಳ ಪ್ರಾತ್ಯಕ್ಷಿಕೆಗಳನ್ನು ಪ್ರದರ್ಶಿಸಿದರು. ಇದನ್ನು ವೀಕ್ಷಿಸಲು ಶಾಲಾ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಸಾರ್ವಜನಿಕರಿಂದ ಜ್ಞಾನಸಾಗರವು ಜನಸಾಗರವಾಗಿತ್ತು. ಗೀತಾಂಜಲಿ ಲೈಫ್ ಎಕ್ಸ್-ಪೋ ಮೀ ಅಂಡ್ ಸೊಸೈಟಿ ಎಂಬ ವಿಶೇಷ ಪ್ರದರ್ಶನ ಕಾರ್ಯಕ್ರಮದಲ್ಲಿ ರೋಬೋಟಿಕ್ಸ್, ವಿಜ್ಞಾನ ಮತ್ತು ಗಣಿತ, ಭಾರತೀಯ ಸಂಸತ್ತಿನ ಮಾದರಿ, ಪುರಾತನ ಭಾರತೀಯ ವಿಶ್ವವಿದ್ಯಾಲಯಗಳು ಹಾಗೂ ಪ್ರೌಢ ಮತ್ತು ಪದವಿ ಪೂರ್ವ ವಿದ್ಯಾಭ್ಯಾಸದ ಹಾದಿಯ ಪ್ರದರ್ಶನದ ಮಾದರಿ, ನ್ಯಾಯಾಲಯದ ಮಾದರಿ, ಬ್ಯಾಂಕ್ ವ್ಯವಸ್ಥೆಗಳ ಮಾದರಿ, ನ್ಯಾಯಾಲಯದ ಮಾದರಿ, ಬ್ಯಾಂಕ್ ವ್ಯವಸ್ಥೆಗಳ ಮಾದರಿ, ದಿನನಿತ್ಯದಲ್ಲಿ ಯೋಗ ಇವೆಲ್ಲವೂ ಈ ಕಾರ್ಯಕ್ರಮದ ವಿಶೇಷ ಆಕರ್ಷಣೆಗಳಾಗಿದ್ದವು. ಮಾಂಡವ್ಯ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ಎಚ್ಎಂ ಶ್ರೀನಿವಾಸ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.